ಜೀಪ್ ಕತ್ತು ಬಾರಯ್ಯ.
ಏ,
ಕೈ ಜೀಪ್ ಕತ್ತು ಬಾ ಈಗ.
ಬಿಡ್ರು, ಕೈ ಬಿಟ್ಟು ಮಾತಾಡು.
ಏ ಬಿಡ ಕೈ.
ಕೈ ಬಿಟ್ಟು ಯಾಕೆ ಹತ್ತಿ ಸರ್?
ಏ
ಸರ್
ಬಿಡ್ರಿ ಕೈಯ, ಕೈ ಬಿಡ್ರಿ.
ಇಲ್ಲಿ ಸರ್ಕಾರಿ ಕೆಲ್ಸಕ್ಕೆ ತೊಂದರೆ ಕೊಡ್ತಾ ಇದೀಯ,
ಇರಪ್ಪ, ಯಾಕಪ್ಪ?
ಏನು
ಬಾ.
ಬಿಡ್ರಿ, ಯಾಕ್ರಿ?
ಬಿಟ್ರು ಬಿಟ್ರಿ
ಬೇಡ, ಬೇರೆ ತರ ಆಯ್ತದೆ.
ಯಾಕ್ ಸರ್?
ಯಾಕೆ?
ಬಿಡಿ ಸರ್,
ಯಾಕೆ ಬೇರೆ ತರ ಸರ್?
ಏನ್ ಅನ್ಕೊಂಡಿದ್ಯಾ ನೀನು?
ಬಿಡಿ.
ನನ್ನ ನಿಮ್ ಮನೆ ಹಾಳು ಅನ್ಕೊಂಡಿದ್ಯಾ?
ನೀವ್ ಯಾಕೆ ಗಲಾಟೆ ಮಾಡ್ತಾ ಇದ್ದೀರಾ? ಬಿಡಿ, ಕೈ ಬಿಡಿ
ನೀವು ಮಾತಾಡಿ.
ಹತ್ತು ಬಾ ಈಗ.
ಹತ್ತಿಸಿ.
ಏ ಹತ್ರ ಬಾರ, ಹತ್ತು ಬಾರ, ಹತ್ತು ಬಾ.
ಸರ್, ಬಿಡಿ ಸರ್, ಬಿಡಿ ಸರ್.
ಏ ಹತ್ತು ಬಾರ.
ಅಲ್ಲ
ಬಿಡ ಮಾಡ್ರ, ಬಿಡ ಮಾಡ್ರ.
ಏ ಮಾಡ ಮಾಡ ಮಾಡ. ಏನ್ ಗರಂ ತರ ಕೆಲಸ ಮಾಡ್ತಿದ್ದೀನಿ ಅಂತ ಬಿಡಿ ಮಾಡ್ತಾರ.
ಸರ್, ಎಲ್ಲರ ಮೇಲೆ ಕೇಸ್ ಹಾಕಿ ಸರ್, ಎಲ್ಲರ ಮೇಲೆ ಹಾಕಿ ಕೇಸು.
ಹತ್ತು ಬಾ ಈಗ, ಬೇರೆ ತರ ಮಾಡೋಣ. ಏ ಆಗ್ತೀವಿ ಅಂತ ಹೇಳ್ತಾ ಇಲ್ವಾ?
ಎಲ್ಲರೂ ಗಲಾಟೆ ಮಾಡ್ತಾ ಇದ್ದಾರಾ? ಸೀಸ್ ಮಾಡಬೇಕು ಎಲ್ಲದು.
ಸ್ಟಾರ್ಟಿಂಗಿಂದ.
ಸ್ಟಾರ್ಟಿಂಗ್ ಇಂದ ಎಷ್ಟು ಗಾಡಿ ಇದ್ದೋ ಎಲ್ಲಾನು ಸೀಸ್ ಮಾಡಬೇಕು, ಎಲ್ಲ ಸ್ಟಾಪ್ ಆಗಬೇಕು.
ಎಲ್ಲ ಮಾಡ್ತಾರೆ ಬಿಡು.
ಒಬ್ರದ್ದು ಮಾಡಿ ಒಬ್ರದ್ದು ಬಿಟ್ರೆ ನಾವು ಒಪ್ಪಲ್ಲ ಅದನ್ನ, ಆಯ್ತಾ? ನಾವು ಒಪ್ಪಲ್ಲ. ನಿಲ್ತ್ರೆ ಎಲ್ಲ ನಿಲ್ಬೇಕು. ಕೇಸ್ ಮಾಡಿದ್ರೆ ಯಾರ್ಯಾರು ಮಾಡ್ತಾರೆ ಎಲ್ಲಾರ ಮೇಲೂ ಕೇಸ್ ಆಗ್ಬೇಕು. ಗಾಡಿಗಳು ಎಲ್ಲ ಪ್ರತಿಯೊಂದು ಗಾಡಿನೂ ಹೋಗ್ಬೇಕು, ಎಲ್ಲಾರ ಮೇಲೂ ಕೇಸ್ ಆಗ್ಬೇಕು.
ಆಯ್ತು, ಗಾಡಿ ತೆಗ್ಸ್.
ಗಾಡಿ ತೆಗಿಸ್ತೀವಿ, ನಾವು ತೋರಿಸ್ತೀವಿ
ಕ್ವಾರೆಗಳು ತೋರಿಸ್ಬಿಡ್ತೀವಿ ಸರ್ ಒಂಚೂರು.
ಏ ಅವೆಲ್ಲ ಹೇಳ್ಬೇಡ ನೀನು.
ಸರ್.
ಕೆಳಗಡೆಯಿಂದ ಬರ್ಬೇಕು, ಮೇಲಿಂದ ಬರ್ಬೇಕು ಅಂತ ನೀನೇ ಕೇಳ್ತೀಯ?
ಯಾಕೆ ಏನ್ ಏನ್ ಏ ಅಂದ್ರೆ ಏನ್ ಸರ್?
ಯಾಕೆ ಯಾಕೆ ಹೇಳ್ತೀಯ?
ಸರ್ ಏನ್ ಸರ್?
ನೀನ್ ಯಾಕೆ ಹೇಳಕ್?
ಮತ್ತ ಕೇಳ್ಬೇಡಿ ಸರ್ ನಾವು.
ಒಂದ್ ನಿಮಿಷ ಇರೋಣ ಸರ್.
ಏನ್ ಸರ್ ನೀವು
ಯಾಕೆ ಸರ್?
ಹಾ, ಏನ್ ಮಾಡ್ತೀರಿ ಅಂದ್ರೆ ಏನ್ ಸಾ
ಏನ್ ಯಾಕೆ ಏನ್ ಯಾಕೆ ನೀನ್ ಯಾರು ಹೇಳೋದಕ್ಕೆ? ಅಲ್ಲಿಂದ ಬಾ ನೀನು.
ಏನ್ ಸರ್
ಹೊಡೆದ್ರಿ ಸಾ ಹೊಡೀರಿ.
ಈಗ ಮತ್ತಿನ್ನೇನು?
ಮತ್ತೆ ಗೋಡೆಗಳೆಲ್ಲ ಬಾಯ್ ಬಿಟ್ಬಿಡ್ತಾವ ನಮ್ಗೆ,
ಏನ್
ಏನು
ಕ್ವಾರೆ ನೋಡ್ಬರ್ರಿ ಅಂತ ಅಂದ್ರ.
ಮತ್ತೆ ನಿಧಾನಕ್ಕೆ
ಅಲ್ಲ, ನೀವ್ ಏನ್ ಸರ್ ನೀವು ಮಾತಾಡೋದು?
ನೀನೇನ್ ಮಾಡಕ್ಕಾಯ್ತದೆ?
ಮಾತಾಡಿ.
ಹಾ,
ನೀನೇನ್ ಮಾಡಕ್ಕಾಯ್ತದೆ?
ಏನ್ ಮಾತಾಡ್ತಿದೀರಿ ನೀವು?
ಬೇಡ, ಸೈಜ್ ಬಿಡಿ ಅತ್ತೆ, ಸೈಜ್ ಬಿಡಿ.
ಅಲ್ಲ, ಈ ತರ ಸರ್ ನೋಡಿ ಸರ್, ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ
ನೀವೇನ್ ಮಾಡ್ತೀರಾ? ನೀವೇನ್ ಮಾಡ್ತೀರಾ?
ನೀವೇನ್
ನೀವೇನ್
ಸರ್, ಒಂದ್ ನಿಮಿಷ
ಮಾಡಕ್ಕಾಗಲ್ಲ,
ಮಾಡ್ತೀರಾ?
ಹಾ,
ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್,
ಕಾನೂನು ಇದ್ದಂಗೆ ಮಾತಾಡಿ ನೀವು.
ಮತ್ತ
ಕಾನೂನು ಇದ್ದಂಗೆ ಹೇಳ್ತಾ ಇರೋದು.
ಜನಗಳೆಲ್ಲ ನಿಮ್ಮ ಮನೆ ಆಳುಗಳೆಲ್ಲ ಏನ್
ನೀವ್ ಮಾಡ್ತಾ ಇರೋದೇ ಕಾನೂನು ಬಾಹಿರ.
ಇರೋಣ ಒಂದ್ ನಿಮಿಷ ಇರೋಣ.
ಯಾರ್ರೀ?
ಏ ಜಾಸ್ತಿ ವಾಯ್ಸ್ ಬೇಡ.
ಏ ರಿಕಾರ್ಡ್ ಮಾಡ್ಕರಿ, ರಿಕಾರ್ಡ್ ಮಾಡ್ರಿ.
ನೀನು ಅಷ್ಟೇ.
ಇರೋಣ ಒಂದ್ ನಿಮಿಷ ಸರ್.
ಮಾಡ್ಕೊಳ್ಳ ಜೀಪ್ಗೆ. ನಡಿಯಪ್ಪ.
ಹಾಕಿ ಕೇಸ್.
ಅದೇನ್ ಮಾತಾಡ್ಬೇಕು ಬಾ.
ಏನು ಏನು
ಯಾಕೆ ಜೀಪ್ ಜೀಪ್ ಕತ್ತು ಬಾಪ.
ಸರ್ ಏನು
ಯಾಕೆ
ಜೀಪ್ ಕತ್ತು ಬಾರಯ್ಯ.
ಏ,
ಕೈ ಜೀಪ್ ಕತ್ತು ಬಾ ಈಗ.
ಬಿಡ್ರು, ಕೈ ಬಿಟ್ಟು ಮಾತಾಡು.
ಏ ಬಿಡ ಕೈ.
ಕೈ ಬಿಟ್ಟು ಯಾಕೆ ಹತ್ತಿ ಸರ್?
ಏ
ಸರ್
ಬಿಡ್ರಿ ಕೈಯ, ಕೈ ಬಿಡ್ರಿ.
ಇಲ್ಲಿ ಸರ್ಕಾರಿ ಕೆಲ್ಸಕ್ಕೆ ತೊಂದರೆ ಕೊಡ್ತಾ ಇದೀಯ,
ಇರಪ್ಪ, ಯಾಕಪ್ಪ?
ಏನು
ಬಾ.
ಬಿಡ್ರಿ, ಯಾಕ್ರಿ?
ಬಿಟ್ರು ಬಿಟ್ರಿ
ಬೇಡ, ಬೇರೆ ತರ ಆಯ್ತದೆ.
ಯಾಕ್ ಸರ್?
ಯಾಕೆ?
ಬಿಡಿ ಸರ್,
ಯಾಕೆ ಬೇರೆ ತರ ಸರ್?
ಏನ್ ಅನ್ಕೊಂಡಿದ್ಯಾ ನೀನು?
ಬಿಡಿ.
ನನ್ನ ನಿಮ್ ಮನೆ ಹಾಳು ಅನ್ಕೊಂಡಿದ್ಯಾ?
ನೀವ್ ಯಾಕೆ ಗಲಾಟೆ ಮಾಡ್ತಾ ಇದ್ದೀರಾ? ಬಿಡಿ, ಕೈ ಬಿಡಿ
ನೀವು ಮಾತಾಡಿ.
ಹತ್ತು ಬಾ ಈಗ.
ಹತ್ತಿಸಿ.
ಏ ಹತ್ರ
ಸರ್, ಬಿಡಿ ಸರ್, ಬಿಡಿ ಸರ್.
ಹತ್ತು ಬಾರ, ಹತ್ತು ಬಾ. ಏ ಹತ್ತು ಬಾರ.
ಅಲ್ಲ
ಬಿಡ ಮಾಡ್ರ, ಬಿಡ ಮಾಡ್ರ.
ಏ ಮಾಡ ಮಾಡ ಮಾಡ. ಏನ್ ಗರಂ ತರ ಕೆಲಸ ಮಾಡ್ತಿದ್ದೀನಿ ಅಂತ ಬಿಡಿ ಮಾಡ್ತಾರ.
ಸರ್, ಎಲ್ಲರ ಮೇಲೆ ಕೇಸ್ ಹಾಕಿ ಸರ್, ಎಲ್ಲರ ಮೇಲೆ ಹಾಕಿ ಕೇಸು.
ಹತ್ತು ಬಾ ಈಗ, ಬೇರೆ ತರ ಮಾಡೋಣ. ಏ ಆಗ್ತೀವಿ ಅಂತ ಹೇಳ್ತಾ ಇಲ್ವಾ?
ಎಲ್ಲರೂ ಗಲಾಟೆ ಮಾಡ್ತಾ ಇದ್ದಾರಾ? ಎಲ್ಲ ಕಾನೂನು ಪ್ರಕಾರ ಮಾಡ್ತಿದ್ದಾರೆ ಸರ್.
ಹತ್ತು ನಡಿ ಈಗ, ಬೇಡ ಬೇಡ, ಬೇರೆ ತರ ಮಾಡ್ಕೋಬೇಡಿ
ಏ ಇರೋ ಒಂದ್ ನಿಮಿಷ, ಯಾಕ್ರಿ ತಳ್ತೀರಾ? ಯಾಕೆ ತಳ್ತೀರಾ?
ಬೇರೆ ತರ ಅದು ಆಯ್ತಾ?
ಕೇಸು. ನಡಿ.
ನಾ ಗಲಾಟೆ ಮಾಡ್ತಾ ಇಲ್ಲ. ಏ ಇರಿ ಒಂದ್ ನಿಮಿಷ,
ಹತ್ತು ನಡಿಯಪ್ಪ.
ಯಾಕೆ ನಾ ಬರಲ್ಲ ಸರ್, ಸಾಯಿಸಿ ಇಲ್ಲ ಹೊಡೀರಿ.
ಯಾಕ್ರಿ? ಏ ಬಿಡ್ರಿ, ಗಲಾಟೆ ಮಾಡ್ತಾ ಇದ್ದಾರಾ ಇಲ್ಲಿ?
ಯಾಕೆ ನಾವು ಮರ್ಯಾದೆ ತಂದ್ಕೊಡ್ತೀವಿ.
ಏ ನೀವೇನಣ್ಣ ಏನ್ ಮಾಡ್ತಿದ್ದೀರಿ ನೀವು? ಏನ್ ಮಾಡ್ತಿದ್ದೀರಿ ನೀವು? ಏ ಬರ ಇಲ್ಲಿ, ಏನ್ ಮಾಡ್ತಿದ್ದೀರಿ?
ಹೋಗ್ಬೇಕಾ?
ಏನ್ ಹೋಗ್ದೆ ಏನ್ ಮಾಡ್ತೀಯ?
ಯಾಕೆ ಯಾಕೆ ಯಾಕೆ
ಏನ್ ಮಾಡ್ತೀಯ ಮತ್ತೆ? ಏನ್ ಹೋಗ್ಬೇಕಂದ್ರೆ ಹತ್ತು ಬಾ ಫಸ್ಟು.
ಸರ್
ಏ ಯಾಕೋ ನನ್ನ ಮುಟ್ಟಿದ್ರೆ ಬೇರೆ ತರ ಆಯ್ತದೆ.
ಒಂದ್ ನಿಮಿಷ, ನಾನು ಮುಟ್ತಾ ಇಲ್ಲ ಸರ್, ನೀವು ತಳ್ತಾರ ನನ್ನ, ನಾನ್ ಮುಟ್ತಾ ಇಲ್ಲ, ನಾನ್ ನಿಮ್ಮನ್ನ ಮುಟ್ತಾ ಇಲ್ಲ.
ಬೇಡ. ಯಾಕೆ ಯಾಕೆ ಬೇಡ ಸರ್, ಸರ್ ಬೇಡ.
ಬಿಡಿ ಅಂತ ಕೇಳ್ತಾ ನೀವು ತಳ್ತಾರ ನನ್ನ, ದಬ್ಬಾಡ್ತಾರಪ್ಪ ಇದೀರಿ ಸರ್.
ಏ ಬಾರಯ್ಯ,
ಬಿಡಿ ನಮ್ಮನ್ ಬಿಡಿ, ಬಿಡಿ.
ಏನ್ ಅಧಿಕಾರಿಗಳ ಸರ್ಕಾರಿ ಕೆಲಸಕ್ಕೆ ಅಡ್ಡಿ ಬರ್ತೀಯ?
ಏನ್ ಅವಾಜ್ ಆಗ್ತಾವ?
ಸರ್, ಒಂದ್ ನಿಮಿಷ ಇರಿ ಸರ್.
ಬಿಡಪ್ಪ ಇಲ್ಲಿ.
ಸರ್
ಏಯ್, ಬಿಡ ಕೈನ.
ಬಿಡೋಣ.
ಕೈ ಬಿಡ.
ಸರ್, ನೀರ್ ಬಿಡಿ.
ಬಿಡ, ಇರೋಣ ಸರ್, ಇರಿ.
ಕೈ ನಡೆ. ಹತ್ತು ಹತ್ತು ನಡೆ. ಯಾಕೆ?
ವಿಡಿಯೋ ಮಾಡ್ರಿ ಬಲವಂತವಾಗಿ. ಯಾಕೆ ವಾಟ್ಸಪ್ ಫೇಸ್ಬುಕ್ ಎಲ್ಲ
ಏ, ಬಿಡ. ಏ, ಕೈ ಬಿಡ.
ಸರ್, ಒಂದ್ ನಾನೇನು
ಯಾಕೆ?
ನಾನೇನು ಹೇಳ್ತಾ ಇದ್ದೀನಿ
ಎದ್ದೇಳಲ್ಲ.
ದಬ್ಬಾಳಿಕೆ
ಏನ್ ಅನ್ಕೊಂಡಿದ್ದೆ ಅಧಿಕಾರಿಗಳಂದ್ರೆ?
ಸರ್?
ಸರ್ಕಾರಿ ಅಧಿಕಾರಿಗಳಂದ್ರೆ ನಿಮ್ಮ ಮನೆ ಯಾಳಗಳು ಅನ್ಕೊಂಡಿದ್ಯಾ?
ಸರ್, ಒಂದ್ ನಿಮಿಷ.
ನಿನ್ ಹೆಂಗ್ ಬೇಕು ಹಂಗ್ ಮಾತಾಡ್ತೀನಿ ನೀನು?
ಒಂದ್ ನಿಮಿಷ ಇರಿ.
ಬಾಯ್ ಅದೆಲ್ಲ ಬಿಡಲ್ಲ. ಹತ್ತು ಬಾ, ಬಿಡ್ತೀನಿ ಹತ್ತು.
ಅಣ್ಣ, ಇರೋಣ, ಆಯ್ತು ಸರ್, ಇರಿ ಸರ್, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಏ ಬಿಡಪ್ಪ ಇಲ್ಲಿ. ನನಗೆ ರೈಸ್ ಮಾಡ್ಬೇಡಿ. ಹತ್ತು.
ಸರ್ ಬಿಡಿ, ಸರ್ ಬಿಡಿ, ಆಯ್ತು ಬಿಡಿ, ಆಯ್ತು.
ನಾನು ಹೇಳೋದ್ ಕೇಳ್ಬೇಕು. ಏ ಬಿಡಿ ಆಯ್ತಲ್ಲ ಸಾರು ಈಗ.
ಏನಂದ ಸರ್?
ಏ, ಎತ್ತ.
ಏನು ಬಾಯಿ ಮನೆ ಮಾತಾಡಿಲ್ಲ
ಏನ್ ಮಾಡ್ತಿದ್ದೀರ ನೀವೆಲ್ಲ?
ಯಾಕೆ ಸರ್?
ಏಯ್ ಬುಡ, ಹೇಳ್ತೀನಿ ನಿನ್ಗೆ ಉತ್ತರ ಕೊಡ್ತೀನಿ ಬಿಡ.
ಯಾಕೆ ಸರ್? ಬಿಡಿ ಸರ್, ಬಿಡಿ, ಬೇಡ ಬಿಡಿ ಸರ್, ಇದು ತಪ್ಪಾಗುತ್ತೆ
ಏಯ್ ಹೇಳ್ದಷ್ಟು ಕೇಳು, ಎದ್ದೇಳು.
ಹೊಡೀರಿ ಸರ್, ಹೊಡೀರಿ, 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 ಬೇಡ.
ಸರ್, ಇದು ತಪ್ಪಾಗುತ್ತೆ
ವೀಡಿಯೋ ಮಾಡ್ರಿ, ಹೊಡೀರಿ. ಕಾಲು ಹಿಡ್ಕೊಂಡು ಯಾರು ಬಾಯಿ ಬಂದ ನಾವು ಸರ್
ಎದ್ದೇಳು, ಎದ್ದೇಳು, ಏಯ್ ಈಗ ಸಾರು.
ಏನಂತ ಬೈದ್ರು?
ಏನ್ ನಿನ್ ಮನೆ ನಾನು? ನಿನ್ ಮನೆ ಹಾಳಾಯ್ತಲ್ಲ? ಏಯ್, ಎದ್ದೇಳಪ್ಪ, ನಾನು ಹೇಳಿದ್ ಕೇಳ್ಬೇಕು.
ಬಿಡಿ ಸರ್, ಆಯ್ತು.
ಬಿಡು ಗುರು ಇಲ್ಲಿ. ಬಿಡು, ಏ, ಇರು. ಪೇಪರ್ ನೋಡ್ಬೇಕಾದ್ರೆ ಇರು. ಒಂದ್ ನಿಮಿಷ ಇರು, ಪೇಪರ್ ನೋಡ್ಬೇಕಾದ್ರೆ ಇರು.
ಎದ್ದೇಳಯ್ಯ.
ಹೇಳ್ತೀನಿ ಬಿಡಿ.
ಏಯ್, ಹೇಳೋದ್ ಕೇಳ್ಬೇಕು, ಎದ್ದೇಳು.
ಏ, ಪೇಪರ್ ನೋಡ್ಬೇಕಾದ್ರೆ ಬಿಡಿಲಿ, ನಾನು ಹೇಳ್ತೀನಿ. ಏ, ಬಿಡಿ ಇಲ್ಲಿ. ಯೋ, ಪೇಪರ್ ನೋಡ್ಬೇಕಾದ್ರೆ ಬಿಡಿ ಇಲ್ಲಿ.
ಎದ್ದೇಳಯ್ಯ, ಯಾರು ಬರ್ಲಿ, ಎದ್ದೇಳು.
ಪೇಪರ್ ನೋಡ್ತಾರೆ ಗುರು, ಪೇಪರ್ ನೋಡ್ತಾರೆ.
ಏನ್ ಅನ್ಕೊಂಡಿದೀನಿ ನೀನು? ಏನ್ ನಿಮ್ಮ ಮನೆ ಹಾಳ್ಗಳ ನಾವು? ಕಣ್ಣು ಮೆಡಸ್ಕೊಂಡ್ ಮಾತಾಡ್ತೀಯ?
ಗುರು, ಗುರು, ಪೇಪರ್ ನೋಡ್ತಾರೆ.
ಏನ್ ಅನ್ಕೊಂಡಿದ್ದೀನಿ ನೀನು? ಏನ್ ಅನ್ಕೊಂಡಿದ್ದೀನಿ ನೀನು?
ನೀ ಬಿಡಲ್ಲ ಒಂಚೂರ, ನೀನ್ ಬಿಡಿಲ್ಲ ಒಂಚೂರ, ಬಿಡು, ಒಂದ್ ನಿಮಿಷ ಇರು.
ಎಡ್ರಸ್ಕೊಂಡ್ ಮಾತಾಡ್ತೀಯ. ಎದ್ದೇಳ, ಎದ್ದೇಳ.
ಇರಿ ಸರ್, ಆಯ್ತು ಸರ್, ಇರಿ ಸರ್.
ಹಿಂಗಿರೋದೇನಿಲ್ಲ. ನಾನು ಏನ್ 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 ಅನ್ಕೊಂಡಿದ್ರಿ ನೀವು? ಏನ್ ನೀವು ಗೂಂಡ ರಾಜ್ಯ ಮಾಡ್ತಿದ್ರ?
ಸರ್, ಸರ್, ಗುಂಡ ಮಾಡ್ತಲ್ಲ
ಮತ್ತೆ ಏನ್ ಮಾಡ್ತಾ ಇರೋದು ಗೂಂಡ ರಾಜ್ಯ?
ಸರ್. ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್.
ಎದ್ದೇಳ ಮೇಲೆ, ಎದ್ದೇಳಯ್ಯ ಫಸ್ಟು. ಏ ನಾವ್ ಹೇಳಿದ್ದನ್ನ ಕೇಳ್ತಿಲ್ಲ ನೀವು, ನೀವೇ ಕೇಳೋದು.
ಸರ್, ಒಂದ್ ನಿಮಿಷ ಸರ್, ಕೂಲಾಗಿರಿ ಸರ್, ಕೂಲಾಗಿರಿ. ಯಾಕೆ ಸರ್?
ಬಂದ್ ಕೇಳಿದ್ರು ತಾನೆ, ಏನ್ ಅವ್ರ
ಏ ಕಣ್ಣು ಮೆಡಸ್ಬಾರ್ದು ನೀನು.
ಬಿಡಿ ಸರ್, ಆಯ್ತು ಸರ್.
ಹಾ ಬುಡಿ ಸರ್ ಆಯ್ತು ಈಗ.
ಹಂಗಲ್ಲ, ನೀವು ಹೇಳ್ತೇವಲ್ಲ,
ಏನ್ ಹಂಗಲ್ಲ, ಎದ್ದೇಳ ಮೇಲೆ. ಏನ್ ಅನ್ಕೊಂಡಿದ್ಯಾ ನೀನು?
ಬಿಡಿ
ಏನ್ ಅನ್ಕೊಂಡಿದ್ಯಾ?
ಬಿಡಿ ಸರ್, ಆಯ್ತು.
ಎದ್ದೇಳ ಮೇಲೆ.
ನಾನು ಏನು ಮಾಡಿಲ್ಲ ಬಿಡಿ,
ಏ, ಇದು ಕಳ್ಸು ಹಂಗೆ,
ಹೇಳ್ದಷ್ಟು ಕೇಳ್ಬೇಕು, ಎದ್ದೇಳೀಗ.
ನಾನು ಏನು ಮಾಡಿಲ್ಲ.
ಏ ಹೇಳ್ದಷ್ಟು ಕೇಳ್ಬೇಕು, ಎದ್ದೇಳು.
ಕಳ್ಸಿಲ್ಲ ನಮ್ಗೆ ಪೊಲೀಸರು. ಏನಪ್ಪ ಇವ್ರದ್ದು ಈ ತರ?
ಎಲ್ಲಿ
ಹಾ, ಹಲೋ,
ಎಲ್ಲಿ
ಯಾರು? ಏ ಅಣ್ಣ, ಬೈಲಿ ಫಸ್ಟ್ ಇಲ್ಲಿ ಬೈಲಿ, ಕಳ್ಸಿ ಯಾರನ್ನಾದ್ರು.
ಹ್ಮ್
ಏನ್ ಪೊಲೀಸರು ಎಲ್ಲಾರ್ಗು ಇದು ಎದುರಿಸ್ತಾರಲ್ಲಪ್ಪ, ಕಾನೂನು ಕೇಳಿದ್ರೆ ಎದುರಿಸ್ತಾರೆ ಇವರು.
ಹ್ಮ್
ಹಾ, ಕಾನೂನು ಕೇಳಿದ್ರೆ ಎದುರಿಸ್ತಾರೆ ಇವರು.
ಬಾ ಬಾ.
ಯಾವ ಏನ್ ಇನ್ಯಾರಿಗ್ ಹೋಗೋದು ನ್ಯಾಯ ಕೇಳಕ್ಕೆ?
ಯಾರು ಮಾಡಿದ?
ಇನ್ನೆಲ್ಲಿಗೆ ಹೋಗೋದು ನ್ಯಾಯ ಕೇಳಕ್ ನಾವು?
ತೆಗ್ರಿ ಮೇಡಮ್, ಯಾರು ತಡೀತಾರ ನೋಡೋಣ.
ಹಾ?
ಸರ್ಕಾರಿ ಅಧಿಕಾರಿಗಳು ತಡೆಯೋದೇನು ತಮಾಷೆ ಅನ್ಕೊಂಡಿದ್ರ ನೀವು?
ನೀರ್ ತರ್ಕೊರಿ ಅವನ.
ಹಾ, ಎಲ್ಲ ಅಭ್ಯಾಸ ಆಗ್ಬಿಟ್ಟದ ನಿಮ್ಗಿದು.
ಅವನ ನೀರ್.